Hi friends, welcome back to our channel. ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು Sunday, ಬೆಳಿಗ್ಗೆಯಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಒಂದು 7 ಓ ಕ್ಲಾಕಿಗೇನೋ ಎದ್ದೆ. ಎದ್ಬಿಟ್ಟು ನಮ್ಮನೆಯವರಿಗೆ ಟೀ ಎಲ್ಲ ಮಾಡಿಕೊಟ್ಟು ಅವರು ಊರಿಗೆ ಹೋದರು, ಸ್ವಲ್ಪ ಊರಲ್ಲಿ ಕೆಲಸ ಇತ್ತು ಅಂತ. ಆಮೇಲೆ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಬಾಗಿಲಿಗೆ ಕೂಡ ಇವತ್ತು ತುಂಬಾ ಲೇಟಾಗಿಯೇ ಬಾಗಿಲು ನೀರು ಹಾಕಿದ್ದಾಯಿತು. 7 ಗಂಟೆ 7:30 ಆಯಿತು ಅನಿಸುತ್ತೆ. ಅದಾದಮೇಲೆ ನಾನು ಫುಲ್ ಅದು ಲೇಟ್ ಆಗೋದಕ್ಕೆ ಕಾರಣ ಏನು ಅಂದರೆ, ಕಾರು ಇಲ್ಲೇ ಮನೆ ಮುಂದೆ ನಿಲ್ಲಿಸ್ತೀವಲ್ವ, ಕಾರ್ ತೆಕ್ಕೊಂಡು ಹೋದ್ರಲ್ವ ಊರಿಗೆ ಹೋಗುವಾಗ, ಹಾಗಾಗಿ ಇಲ್ಲೆಲ್ಲ ಫುಲ್ಲು ಗುಡಿಸಿ ಕ್ಲೀನ್ ಮಾಡಿಕೊಂಡು ಆನಂತರ ಬಾಗಿಲಿಗೆಲ್ಲ ನೀರು ಹಾಕೋದು ಲೇಟಾಗೋಯಿತು. ಇನ್ನು ಲೇಟಾಗಿ ಹಾಕ್ತಾಯಿದ್ದೀನಲ್ಲ ಅಂತಂದ್ಬಿಟ್ಟು ಅಷ್ಟಕ್ಕೆ ಮಾತ್ರನೇ ನೀರು ಹಾಕಿದ್ದೀನಿ, ಫುಲ್ಲಾಗಿ ನೀರು ಹಾಕಲಿಲ್ಲ. ಮತ್ತು ನೀರಿಲ್ವಾ ಅಷ್ಟೇ ಎಷ್ಟು ಹಾಕಿದ್ದೀರಾ ಅಂತ ಅಂದ್ಕೋಬೇಡಿ. ಮತ್ತು ಅದಕ್ಕಿಂತ ಮುಂಚೆ ನಾನು ಹೋಗಿ ಮನೆ ಹಿಂದೆ ಸೊಪ್ಪು ನ್ಯಾಚುರಲಾಗಿ ಬೆಳೆದಿರೋದು, ನಮ್ಮ ಮನೆಯವ್ರು ಯಾವಾಗಲೂ ಕಿತ್ಕೊಂಡು ಸಾಂಬಾರು ಮಾಡು ಸಾಂಬಾರು ಮಾಡು ಅಂತ ಹೇಳ್ತಿರ್ತಾರೆ. ಅದನ್ನು ಫಸ್ಟ್ ಹೋಗಿ ಕಿತ್ಕೊಂಬಂದು ಆನಂತರ ನಾನು ಬಾಗಿಲು ನೀರು ಹಾಕೋಕೆ ಹೋಗಿದ್ದು, ಹಂಗಾಗಿ ಲೇಟಾಯಿತು. ಬೆಳಿಗ್ಗೆ ಸ್ವಲ್ಪ ಬೇಗನೆ ಎದ್ದಿದ್ದು, ತುಂಬ ಏನು ಲೇಟಿಲ್ಲ, 6:30ಗೆ ಎದ್ದಿದ್ದು ಅನಿಸುತ್ತೆ. ಅವರನ್ನು ಕಳಿಸಿ ಎಲ್ಲ ಹೋಗೋಷ್ಟೊತ್ತಿಗೆ ಅಷ್ಟೊತ್ತಾಯಿತು. ಇವಾಗ ಒಂದೊಂದಾಗಿ ಫಸ್ಟ್ ಎಲ್ಲ ಕೆಲಸ ಮುಗಿಸ್ಕೊಂಬಿಡ್ಬೇಕು ಬೇಗ ಬೇಗ. ಅದಾದಮೇಲೆ, ಯಾಕಂದರೆ ನಿನ್ನೆ ಪೂಜೆ ಮಾಡೋಕ್ಕಾಗಲಿಲ್ಲ, ಮನೆ ಕ್ಲೀನ್ ಮಾಡ್ಕೊತಾ ಇದ್ವಿ. ಮನೆಯೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ತುಂಬ ಲೇಟಾಗಿತ್ತು. ಅಷ್ಟೊತ್ತಲ್ಲಿ ಪೂಜೆ ಮಾಡೋಕ್ಕೂ ಮನಸ್ಸಾಗಲಿಲ್ಲ. ಶನಿವಾರ ವಾರ ಮಾಡ್ತೀನಲ್ವ, ಹಂಗಾಗಿ ಇವತ್ತು ಪೂಜೆ ಮುಗಿಸ್ಕೊಂಬಿಟ್ಟು ಆನಂತರ ಸ್ಕೂಲಿಗೆ ಹೋಗಿ ಕಳಿಸ್ಬೇಕಲ್ವ, ಬೈಂಡೆಲ್ಲ ಹಾಕಬೇಕಿತ್ತು ಹೊಸ ಬುಕ್ಸ್ಗಳಿಗೆಲ್ಲ. ಹಾಗಾಗಿ ಫಸ್ಟ್ ಎಲ್ಲ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಅದನ್ನು ಮುಗಿಸ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಎದ್ದಿದ ತಕ್ಷಣ ಒಂದು 5 ಮಿನಿಟ್ಸ್ ಕೂಡ ಕೂತ್ಕೊಂಡು ರೆಸ್ಟ್ ಮಾಡಿಲ್ಲ, ಹಾಗೆ ಒಂದಾದ ತಕ್ಷಣ ಒಂದು ಎಲ್ಲ ಕೆಲಸನೂ ಮುಗಿಸ್ಕೊತಾ ಇದ್ದೀನಿ. ಇದು ರಾತ್ರಿಯೇ ಆಫ್ ಆಗಿತ್ತು ವಾಷಿಂಗ್ ಮಿಷಿನ್ನು. ನಾನು ಯಾವಾಗಲೂ ನೈಟೇ ಜಾಸ್ತಿ ಆನ್ ಮಾಡೋದು, ಬೆಳಿಗ್ಗೆ ಅಷ್ಟೊತ್ತಿಗೆ ಆಫ್ ಆಗಿರುತ್ತಲ್ವ, ಬೆಳಿಗ್ಗೆ ಎದ್ದಿದ ತಕ್ಷಣ ಯಾವ ಟೈಮ್ ಸಿಗುತ್ತೆ ಆವಾಗ ಬಟ್ಟೆ ಒಣಗಾಕೊಂಬಿಡ್ಬೋದು ಅಂತ. ಇವಾಗ ಮಳೆ ಜಾಸ್ತಿ ಆಗಿರೋದ್ರಿಂದ ಮನೆ ಮುಂದೆನೇ ಕಾರ್ ನಿಲ್ಲಿಸ್ತಾ ಇದ್ದೀವಲ್ವ, ಅಲ್ಲಿ ಶೀಟ್ ಹತ್ರ ನಾನು ಬಟ್ಟೆ ಒಣಗಾಕ್ತಾ ಇದ್ನಲ್ಲ, ಅಲ್ಲಿ ಬಟ್ಟೆ ಒಣಗಾಕೋಕೆ ಜಾಗ ಆಗ್ತಿಲ್ಲ. ಹಾಗಾಗಿ ಇವಾಗ ಒಳಗಡೆನೇ ನಾನು ದಾರ ಕಟ್ಟಿಸ್ಕೊಂಡ್ಬಿಟ್ಟಿದ್ದೀನಿ, ಅಲ್ಲೇ ಒಣಗಾಕೋತೀನಿ. ಆ ಕಡೆ ಶೀಟ್ ನಾನು ಬಟ್ಟೆ ಒಣಗಾಕಿದ್ನಲ್ವ, ಅಲ್ಲಿ ಶೀಟ್ ಇರೋದು, ಹಾಗಾಗಿ ಅದ್ರದ್ದು ಈಟಿಗೇ ಬಟ್ಟೆ ಎಲ್ಲ ಒಣಗ್ಕೊಂಡ್ಬಿಡುತ್ತೆ. ಆಮೇಲೆಲ್ಲ ಒಣಗಾಕಿದ ಬಟ್ಟೆ ಎಲ್ಲ ಎತ್ಕೊಂಬಂದಿದ್ದೆ ಅಲ್ವ, ಅದನ್ನು ಕೂಡ ಫೋಲ್ಡ್ ಮಾಡಿ ಎತ್ತಿಟ್ಬಿಡೋಣ ಅಂತೇಳಿ ಮಡಿಸ್ತಾ ಇದ್ದೆ. ಅಷ್ಟೊತ್ತಿಗೆ ಒಬ್ಬರು ಗೃಹ ಪ್ರವೇಶಕ್ಕೆ ಅಂತ ಕರೆಯೋದಕ್ಕೆ ಬಂದಿದ್ದರು, ನಮಗೆ ಗೊತ್ತಿರೋರೊಬ್ಬರು. ಆಮೇಲೆ ಏನಾಯಿತು ಅಂತಂದರೆ, ನಂಗೆ ಸ್ವಲ್ಪ ಸುಸ್ತು ಥರ ಅನ್ನಿಸ್ತಾಯಿತ್ತು, ತಲೆನೋವು ಥರ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ರಾತ್ರಿ ಎಲ್ಲ ಲೇಟಾಗಿತ್ತು, ಹಂಗಾಗಿ ಅದಕ್ಕೆ ಸ್ವಲ್ಪ ಫ್ರೆಶ್ ಹಾಕ್ಕೊಡು ಅಂತ ಅಂದೆ. ಅಪ್ಪು ಫ್ರೆಶ್ ಹಾಕ್ಕೊಟ್ಟ. ಆಮೇಲೆ ನಾನು ಬಟ್ಟೆ ಮಡ್ಚ್ಕೊತಾ ಇದ್ದೆ. ಅಮ್ಮು ಇನ್ನೂ ಎದ್ದಿರಲಿಲ್ಲ ಅಷ್ಟೊತ್ತಾದ್ರೂ ಕೂಡ. ಹೊರಗಡೆಯಿಂದ ಬಟ್ಟೆ ಸ್ವಲ್ಪ ಚಿಕ್ಕ ಪುಟ್ಟದ್ದು ಇರುತ್ತಲ್ಲ, ಅದನ್ನು ಹೊರಗಡೆನೂ ಹಾಕ್ತೀನಿ. ಹಿಂದೆ ಅಲ್ಲಿ ಸ್ವಲ್ಪ ಇರುವೆ ಎಲ್ಲ ಹತ್ಕೊಂಡ್ಬಿಟ್ಟಿತ್ತು, ಅದನ್ನೆಲ್ಲ ಕೊಡೋಕೆ ಕೊಟ್ಟ ಎಲ್ಲ ಮಡಚಿ ಎತ್ತಿಟ್ಕೊಂಡೆ. ಅದಾದಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಬಂದು ಇವಾಗ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಪೂಜೆ ಸಾಮಾನೆಲ್ಲನೂ ಕೂಡ ನಿನ್ನೆನೇ ಅಮ್ಮನೇ ವಾಶ್ ಮಾಡಿ ಇಟ್ಟಿದ್ಲು.
ಆಮೇಲೆ ಎಲ್ಲ ಫುಲ್ಲು ನಾನು ಫೋಟೋ ಎಲ್ಲ ನಿನ್ನೆನೇ ಕ್ಲೀನ್ ಮಾಡಿ ಇಟ್ಟಿದ್ದೆ ನೀಟಾಗಿ. ಎಲ್ಲ ಫುಲ್ ದೇವ್ರ ಮನೆಯೇ ಕ್ಲೀನ್ ಮಾಡಿಬಿಟ್ಟಿದ್ದೆ ಅಂತ ಹೇಳ್ಬೋದು ಫುಲ್ಲಾಗಿ. ಯಾಕಂದರೆ ಕೆಳಗಡೆ ನ್ಯೂಸ್ ಪೇಪರ್ ಹಾಕಿದ್ದೆ ಅಲ್ವ, ಅದೆಲ್ಲ ಗಲೀಜಾಗಿತ್ತು, ಎಣ್ಣೆ ಎಣ್ಣೆ ಜಿಡ್ಡೆಲ್ಲ ಆಗಿ ಫುಲ್ಲು ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಹಾಗಾಗಿ ಅದೆಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ಇವಾಗ ನಾನು ರೆಡಿ ಮಾಡ್ಕೊಳ್ಳೋಕ್ಕೆ ಸರಿಯಾಯಿತು ಅಂತ ಹೇಳಿ. ಯಾಕಂದರೆ ನಿನ್ನೆನೇ ಕ್ಲೀನ್ ಮಾಡಿಲ್ಲ ಅಂದರೆ ಮತ್ತೆ ಇವತ್ತು ಇನ್ನೂ ಲೇಟಾಗಿರೋದು, ಅದಕ್ಕೆ ಎಲ್ಲ ಫುಲ್ ಕ್ಲೀನ್ ಮಾಡಿಬಿಟ್ಟಿದ್ದೆ ಅಲ್ವ. ಇವಾಗ ಹೊಸದು ಬತ್ತಿ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಗಂಧದ ಪುಡಿನ ಸ್ವಲ್ಪ ಅರಶಿನ ಪುಡಿ ಹಾಕಿ ಕಲಸಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇಟ್ಬಿಟ್ಟು ಅದ್ರ ಮೇಲೆ ಕುಂಕುಮ ಇಟ್ಟು ಚೆನ್ನಾಗಿ ಫೋಟೋಸ್ಗೆಲ್ಲನೂ ರೆಡಿ ಮಾಡಿಬಿಟ್ಟು ಅದಾದಮೇಲೆ ಹೂವು ಸ್ವಲ್ಪ ಇವಾಗ ದಾಸವಾಳ ಎಲ್ಲ ಜಾಸ್ತಿ ಸಿಗ್ತಾಯಿತ್ತಲ್ಲ, ಇವಾಗ ಮಳೆಗಾಲ ಅಂತ ಸ್ವಲ್ಪ ಕಡ್ದು ಬಿಟ್ಟಿದ್ದಾರೆ, ಹಂಗಾಗಿ ಹೂವಿಗೆ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಹಂಗಾಗಿ ನಾನು ಚಿಕ್ಕದು ವೈಟ್ ಹೂವು ಬರುತ್ತಲ್ವ, ಅದನ್ನೇ ನಮ್ಮ ಮನೆ ಹಿಂದೆಯೇ ಮರನೇ ಇದೆ, ಅದರಲ್ಲಿ ಕಿತ್ಕೊಂಬಂದು ಇವಾಗ ಅದರಲ್ಲೇ ನಾನು ಪೂಜೆ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ತುಂಬ ದಿನ ಆದಮೇಲೆ ದೇವ್ರ ಮನೆ ಕೂಡ ರಂಗೋಲಿ ಹಾಕ್ಕೊಂಡು ಪೂಜೆ ಮಾಡಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಪೂರ್ತಿಯಾಗಿ ನೋಡಿ ರಂಗೋಲಿ ಎಲ್ಲ ಹೇಗೆ ಬಂದಿದೆ ಏನು ಎತ್ತ ಅನ್ನೋದನ್ನು ತಿಳಿಸಿ.
ಈ ಥರ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಮಂಗಳಾರತಿ ಕೂಡ ಮಾಡಿಕೊಂಡು ನಾನು ಪೂಜೆ ಎಲ್ಲ ಮುಗಿಸ್ತಾ ಇದ್ದೀನಿ. ನಾನು ಕೂಡ ಮಂಗಳಾರತಿ ತಗೊಂಡು ಮಕ್ಳಿಗೆ ಕೂಡ ಮಂಗಳಾರತಿನ ಕೊಟ್ಬಿಟ್ಟು ಪೂಜೆನ ಎಂಡ್ ಮಾಡಿದೆ. ಯಾವ ರೀತಿಯಾಗಿ ಅನ್ನಿಸ್ತು ನನ್ನ ಪೂಜೆಯ ವ್ಲಾಗ್ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಪೂಜೆ ಮಾಡಿದಾಗ ಏನೋ ಒಂಥರ ಖುಷಿ ಸಿಗುತ್ತೆ, ನಿಮಗೆ ಕೂಡ ಹಾಗೆ ಅನಿಸುತ್ತಾ ಏನು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಪೂಜೆ ಮಾಡೋದು ಯಾರಿಗೆಲ್ಲ ಇಷ್ಟ ಅಂತ. ನನಗೆ ಪೂಜೆ ಮಾಡೋದು ಅಂದರೆ ತುಂಬಾ ಇಷ್ಟ. ಬಟ್ ಬೆಳಿಗ್ಗೆನೇ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಮಾಡಿದ್ರೆ ತುಂಬ ಖುಷಿಯಾಗುತ್ತೆ. ನಿಮಗೆ ಯಾವ ಥರ ಅನಿಸುತ್ತೆ ಅಂತೇಳಿ ತಿಳಿಸಿ. ಯಾಕಂದರೆ ನಾನು ಮುಂಚೆ ಎಲ್ಲನೂ ಈ ಥರ ಮಾಡ್ತಾ ಇರಲಿಲ್ಲ, ತುಂಬಾ ಲೇಟು ಆಗೋದು. ನಾನು ಸ್ಕೂಲಿಗೆ ಮಕ್ಕಳನ್ನೆಲ್ಲ ಕಳಿಸಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ತಿಂಡಿ ಎಲ್ಲ ತಿನ್ನೋಷ್ಟೊತ್ತಿಗೆ ಮಧ್ಯಾಹ್ನ 1 ಗಂಟೆ 2 ಗಂಟೆ ಹಿಂಗೆಲ್ಲ ಊಟ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ತಿಂಡಿನ ಊಟನ ಒಂದೇ ಸಲ ಮಾಡಿ. ಆದರೆ ಇವಾಗ ಸ್ವಲ್ಪ ಈ ಥರ ಬೇಗ ಮುಗಿಸ್ಕೋಬೇಕು ಅನ್ನೋ ಅಭ್ಯಾಸನ ಮಾಡ್ಕೋತಾ ಇದ್ದೀನಿ. ಇದು ಹೇಗೆ ಅನಿಸುತ್ತೆ ಅಂತ ತಿಳಿಸಿ. ಇವಾಗ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಆನಂತರ ನಾನು ಬುಕ್ಸಿಗೆ ಬೈಂಡ್ ಹಾಕೋಣ ಅಂತೇಳಿ ಊಟನೂ ಕೂಡ ಮುಗಿಸ್ಕೋತಾ ಇದ್ದೀನಿ. ಯಾಕಂದರೆ ಮತ್ತೆ ಲೇಟ್ ಆಗಿತ್ತಲ್ಲ ಆಲ್ರೆಡಿ, ಮತ್ತು ಇನ್ನೂ ಲೇಟ್ ಆದರೆ ಕಷ್ಟ ಅಂತೇಳಿ ಇವತ್ತು ಬೆಳಿಗ್ಗೆ ಮಾಲ್ಟು ಆ ಥರದ್ದೇನು ಮಾಡಲೇ ಇಲ್ಲ. ಡೈರೆಕ್ಟ್ ಅನ್ನ ಸಾಂಬಾರನ್ನೇ ಮಾಡಿದ್ದೆ. ಸೊಪ್ಪು ಸಾರು ಮಾಡಿ ಅನ್ನ ಮಾಡಿ ಊಟ ಮಾಡ್ಕೊಂಡ್ವಿ. ಯಾಕಂದರೆ Sunday ಅಲ್ವಾ, ನಮ್ಮ ಮನೆಯವರು ಇರಲಿಲ್ಲ, ಹಂಗಾಗಿ ನಾವೇ ಮಕ್ಕಳು ನಾನು ಅಷ್ಟೇ ಅಂತಂದರೆ ಅನ್ನ ಮಾಡ್ಕೋಬೋದು. ಮಧ್ಯಾಹ್ನಕ್ಕೆ ಬೇಕಾದರೆ ಸಾಂಬಾರು ಮಾಡಿಟ್ಟರೆ ಕೆಲಸ ಜಾಸ್ತಿ ಆಯಿತು ಅಂದರೆ ಮತ್ತು ಕಷ್ಟ ಅಂತ ಹೇಳಿ ಬೈಂಡ್ ಹಾಕಕ್ಕೆ ಕೂತ್ಕೊಂಡ್ರೆ ಬೇಗ ಆಗಲ್ಲ, ನಿಮ್ಮೆಲ್ರಿಗೂ ಗೊತ್ತು. ಮಧ್ಯಾಹ್ನ 2 ಗಂಟೆಗೇನೋ ನಾನು ಬೈಂಡ್ ಹಾಕೋಕ್ಕೆ ಅಂತ ಕೂತ್ಕೊಂಡಿರೋದು. ಅದು ಟ್ರಾನ್ಸ್ಪರೆಂಟು ಬೈಂಡ್ ಕೊಡಿ ಅಂತ ಹೇಳಿದ್ದು, ಮಿಲ್ಕಿ ಬೈಂಡ್ ಬರುತ್ತಲ್ವ ಅದನ್ನು. ಆದರೆ ಫುಲ್ ಟ್ರಾನ್ಸ್ಪರೆಂಟ್ ಕೊಟ್ಟಿದ್ದಾರೆ, ಫುಲ್ ಕವರ್ ಥರ ಇದೆ ಇದು. ಇದಂತೂ ಹಾಕೋಕ್ಕೆ ತುಂಬ ಅಂದರೆ ತುಂಬ ಕಷ್ಟ ಆಗೋಯಿತು. ಆದರೂ ಕೊನೆಗೆ ಸಂಜೆವರೆಗೂ 7 ಗಂಟೆ 7:30 ಆಗಿತ್ತು ಅನಿಸುತ್ತೆ, ಅಲ್ಲಿವರೆಗೂ ಹಾಕಿದ್ರೂ ಸಹ ನನ್ನ ಮಗಂದು ಒಬ್ಬಂದೇ ಹಾಕೋಕ್ಕಾಗಿದ್ದು. ನನ್ನ ಮಗಳದಿನ್ನ ನೋಟ್ಬುಕ್ಕಿಗೂ ಹಾಕಿಲ್ಲ, ಟೆಕ್ಸ್ಟ್ ಬುಕ್ಕಿನೂ ಇಸ್ಕೊಂಬಂದಿಲ್ಲ. ಎಲ್ಲ ತೊಗೊಂಬಂದು ಒಟ್ಟಿಗೆ ಹಾಕಿದ್ರಾಯ್ತು ಅಂತ ಕೊನೆಗೆ ಬೆನ್ನು ಎಲ್ಲ ಬಂದುಬಿಡ್ತು, ಎತ್ತಿಟ್ಬಿಟ್ವಿ. ಇದಾಗಿತ್ತು ನನ್ನ ಇವತ್ತಿನ ವೀಡಿಯೋ. ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮಾಡಿ. ಜೊತೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye bye.